ಎಲ್ಲರಿಗೂ ನಮಸ್ಕಾರ. ನಾವು ಹೊರಟಿದ್ದೀವಿ nandi hillsಗೆ. ಬೆಂಗಳೂರಿಂದ ನಿಯರ್ ಆಗಿ ಇರೋ ಪ್ಲೇಸ್, ಸುಂದರವಾಗಿದೆ ಈ nandi hills. ಇದನ್ನು ನೋಡಲಿಕ್ಕೆ ಅಂತ ಅಂದ್ಬಿಟ್ಟು ನಾವು ಕ್ರಿಸ್ಮಸ್ ಡೇ ದಿನ ಹೊರಟಿದ್ವಿ. ಅದು ತುಂಬ ಜನ ಇರ್ತಾರೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಯಾಕೆ ಅಂತಂದರೆ ಎಲ್ಲರಿಗೂ ಲೀವ್ ಇರೋ ದಿನ. ಸೊ ನಾವು ಹೊರಟಿದ್ದು 3:30ಗೆ. ಸೊ 3:30ಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಹೊರಡಿದ್ವಿ. ಸೊ ಹೋಗ್ತಾ ಹೋಗ್ತಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕ್ಲೈಮೇಟ್ ಮಾತ್ರ ತುಂಬ ಎಂಜಾಯ್ ಮಾಡ್ಕೊತಾ ಹೋದ್ವಿ. ನಾವು ಎಲ್ಲಾದರೂ ಟ್ರಿಪ್ ಹೋಗ್ತಾ ಇದ್ದೀವಿ, ಟೂರ್ ಹೋಗ್ತಾ ಇದ್ದೀವಿ ಅಂತ ಅಂದರೆ ಆದಷ್ಟು ಮಾರ್ನಿಂಗೇ ಹೋಗಬೇಕು. ಯಾಕಂತಂದರೆ travel ಮಾಡೋದು ಗೊತ್ತಾಗಲ್ಲ, ಮತ್ತು ವ್ಯೂಸ್ ಕೂಡ ನೋಡ್ಬೋದು, ಚೆನ್ನಾಗಿರುತ್ತೆ, ವೆದರ್ ಕೂಲಾಗಿರುತ್ತೆ, ಟ್ರಾಫಿಕ್ ಇರೋದಿಲ್ಲ. ಹೀಗೆ ತುಂಬ ಯೂಸ್ಫುಲ್ಲಾದ ಇನ್ಫಾರ್ಮೇಷನ್ ಇದೆ ಮಾರ್ನಿಂಗ್ ಹೋಗೋದ್ರಿಂದ. ಸೊ ನಾವು ಹೊರತಾ ಹೊರತಾ 6 ಓ ಕ್ಲಾಕ್ ಆಯಿತು. ಯಾಕೆ ಅಂತ ಅಂದರೆ ಟ್ರಾಫಿಕ್. ಇಲ್ಲಿಂದ ನಮಗೆ ಟ್ರಾಫಿಕ್ ಒಂದು ಫುಲ್ ನಮ್ಮ ಮೂಡೇ ಚೇಂಜ್ ಮಾಡ್ತು. ಯಾಕೆ ಅಂತಂದರೆ ಟ್ರಾಫಿಕ್, ನಾವು ಹೋಗಿದ್ದು ಕ್ಲೌಡ್ಸ್ ನೋಡಬೇಕು. ಯಾಕೆ ಅಂತಂದರೆ nandi hillsಲ್ಲಿ ಮಾರ್ನಿಂಗ್ ಮಾರ್ನಿಂಗು ಕ್ಲೌಡ್ ಎಲ್ಲ ಕೆಳಗಡೆ ಬಂದಿರುತ್ತೆ ಅಂತ. ಬಟ್ ಏನು ಮಾಡೋದು, ಮಿಸ್ ಮಾಡ್ಕೊಂಡ್ವಿ. ಟ್ರಾಫಿಕ್ ಹೆವಿ ಟ್ರಾಫಿಕ್ ಇತ್ತು. ಸ್ವಲ್ಪ ಮೂವ್ ಆಗುತ್ತೆ, ಮತ್ತು 10 minutes, 15 minutes, half an hour ಅಂತ ಅಂತ ಹೇಳಿ ಲಾಸ್ಟಿಗೆ ನಾವು 8:30ಗೆ ರೀಚ್ ಆದ್ವಿ. ನೋಡಿ ಎಷ್ಟು ಸೊಗಸಾಗಿದೆ ಕಾಡು, ರೋಡು, ಮತ್ತು ನಾವು ಹೋಗ್ತಾ ಇರೋದು. ಪ್ರತಿಯೊಬ್ಬರು ಎಂಜಾಯ್ ಮಾಡ್ಕೊತಾ ಹೋಗ್ತಾಯಿದ್ರು. ಅಲ್ಲಿರೋ ಎಲ್ಲ ಪ್ರಯಾಣಿಕರಾಗಲಿ ಸಖತ್ತಾಗಿತ್ತು ನೋಡಲಿಕ್ಕೆ. ಇದು ನಾವು ಎಂಜಾಯ್ ಮಾಡ್ತಾನೆ ಹೋದ್ವಿ. ಯಾಕೆಂತಂದರೆ ಕ್ಲೌಡ್ ಮಿಸ್ ಆದರೂ ಪರವಾಗಿಲ್ಲ, ಬಟ್ nandi hillsಗೆ ಅಲ್ಲಿರೋ ಪೊಲೀಸಿಗೊಂದು ಸೆಲ್ಯೂಟ್ ಅಂತ ಹೇಳ್ಬೋದು. ಯಾಕೆಂತಂದರೆ ಇಷ್ಟು ಜನನ ಅವರು ಎಲ್ಲ ಚೆಕ್ ಮಾಡಿ ಕ್ಲೀನಾಗಿ ಕಳಿಸ್ತಾ ಇದ್ದರು. ನಾವು ಲಾಸ್ಟಲ್ಲಿ ಎಂಟ್ರಿ ಕೊಟ್ವಿ. ಸೊ ಇಲ್ಲಿ ಟಿಕೆಟ್ ಕೂಡ ಇದೆ, ಹೋಗಬೇಕಾದ್ರೆ ಟಿಕೆಟ್ ತೊಗೊಂಡು ಹೋಗಬೇಕಾಗುತ್ತೆ. ಸೊ ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಎಲ್ಲದಕ್ಕೂ ಚೆನ್ನಾಗಿದೆ. ಇಲ್ಲಿ ಕೆಳಗಡೆ ಊಟದ ವ್ಯವಸ್ಥೆನೂ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಇದು ಆಮೇಲೆ ತಿಳ್ಕೊಂಡಾದ್ಮೇಲೆ ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಯಾರೆಲ್ಲ ನೋಡ್ತೀರಾ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಿಂದ ಹೇಳ್ತಾ ಇದ್ದೀನಿ. 8:30 ಆಗಿದ್ದರೂ ಇನ್ನೂ ಆ ಮಂಜು ಎಲ್ಲ ಚೆನ್ನಾಗಿತ್ತು. ಅದನ್ನು ನಾವು ಫೀಲ್ ಮಾಡ್ಕೊತಾ ನೋಡಲಿಕ್ಕೆ ಅಂತ ಹೊರಟ್ವಿ. ತುಂಬ ಚೆನ್ನಾಗಿದೆ ಕ್ಲೈಮೇಟ್ ಮಾತ್ರ. ಒಂದು ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ನ ನೋಡಿ ಕೆಲಸ ಮಾಡ್ಕೊಂಡಿರೋರಿಗೆ ಒಂದು ವೀಕೆಂಡ್ ಒಂದು ಸಖತ್ತಾಗಿರೋ ಪ್ಲ್ಯಾನ್ ಅಂದರೆ nandi hills ಅಂತ ಹೇಳ್ಬೋದು. ನಾವು ಇಲ್ಲಿಗೆ ಹೋಗಬೇಕಾಗಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಲಾಸ್ಟಿಗೆ ನಾವು ಟಿಫನಿಗೆ ಬಂದ್ವಿ. ಸೊ ಟಿಫನ್ ಮಾಡ್ಕೊತ ಎಲ್ಲ ಪ್ಲೇಸ್ನ ನಾವು ಕವರ್ ಮಾಡಿದ್ವಿ. ಇಲ್ಲಿ ಟಿಪ್ಪು ಡ್ರಾಪ್ಸ್ ಅಂತ ಅಂತಾರೆ, ಇಲ್ಲಿಂದ ತುಂಬ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಸೊ ನಾವೆಲ್ಲ ನೋಡ್ಕೊತ ಲಾಸ್ಟಿಗೆ ನಾವು ಈಶಾ ಫೌಂಡೇಶನ್ಗೆ ಹೋಗಬೇಕು ಅಂತ ಹೋಗ್ತಾ ಇದ್ದೀವಿ.
ಸೊ ನಮಗಂತೂ ತುಂಬಾ ಇಷ್ಟ ಆಯಿತು nandi hills. ಯಾಕೆಂದರೆ ನಾನು ತುಂಬ ಕಡೆ ಪ್ಲೇಸ್ನ ನಾನು ಎಂಜಾಯ್ ಮಾಡ್ತಿದ್ದೆ. ಆ ಟೈಮಲ್ಲಿ ನಾನು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ದಯವಿಟ್ಟು ಎಲ್ಲರೂ ಬನ್ನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. Thank you for watching. Have a nice day. Bye.